ಇಮಿಡಿಯೇಟ್ ಖುಷಿ, ಇಮಿಡಿಯೇಟ್ ಸಂತೋಷವನ್ನು ಕೊಡುತ್ತೆ. ಆದರೆ ಈ ಹಾರ್ಮೋನ್ ರಿಲೀಸ್ ಆದಾಗ ಏನಾಗುತ್ತೆ? ಈ ಹಾರ್ಮೋನ್ ಕೆಲಸ ಏನು ಅಂದರೆ, ಇದ್ರ ಕೆಲಸ ವ್ಯಕ್ತಿಯ ಮೂಡ್, ಓಕೆ, ಕಲಿಯುವಿಕೆ, ಸುಖವಾದ ನಿದ್ರೆ, ಜೀರ್ಣಕ್ರಿಯೆ ಮೇಲೆ ಇದು ಪ್ರಭಾವ ಬೀರುತ್ತೆ. ಏನೇನೆಲ್ಲ ಇದೆ ಅಲ್ಲ, ದೇಹವೇ ದೇಗುಲ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ದೇಹವೇ ದೇಗುಲ ಅಂತ? Because ಬ್ರಹ್ಮಾಂಡ ನಮ್ಮೊಳಗಡೆ ಇದೆ ಅಂತ ಯಾಕೆ ಹೇಳ್ತಾರೆ? Because ಎಲ್ಲವೂ ನಮ್ಮೊಳಗಡೆನೇ ಇದೆ. ನಾನು ಹೇಳ್ತಾ ಇರ್ತೀನಿ ಗೊತ್ತಾ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನೀವು ಮಾಲೆ ಹಾಕ್ಕೊಂಡು ಹೋಗೋರಿಗೆ ಇಲ್ಲಿಂದ ಕಷ್ಟಪಟ್ಟು ಹೋಗ್ತಾರೆ, ಬಟ್ ಮೇಲ್ಗಡೆ ಅಲ್ಲಿ ತತ್ವಮಸಿ ಅಂತ ಹೇಳಿ ಒಂದು ವರ್ಡ್ ಇದೆ. ತತ್ವಮಸಿ ಅಂದರೆ ಸಂಸ್ಕೃತದಲ್ಲಿ ಎಲ್ಲ ನೀನೇ ಅಂತ. ನನ್ನನ್ನೇನು ಇಲ್ಲಿ ಹುಡ್ಕೊಂಬರ್ತಿದ್ಯಾ? ನಮಸ್ತೆ. ಯಶೋಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರ್ದಿರೋದು ಗಿರೀಶ ಶ್ರೀ ಮೇವುಂಡಿಯವರು. ಬನ್ನಿ, ನಿನ್ನೆ ಮೊನ್ನೆಯಿಂದ ನಾವೊಂದು ಚಾಪ್ಟರ್ನ ಓದ್ತಾ ಇದ್ವಿ, ಬ್ರೈನಿಗೆ ಸಂಬಂಧಪಟ್ಟಿದ್ದ ಚಾಪ್ಟರು, ನಿಮ್ಮ ಮೆದುಳಿಗೆ ಸೂಕ್ತ ತರಬೇತಿ ನೀಡಿ ಅಂತ ಅಲ್ವಾ? ಸೊ ಈಗ ಅದನ್ನು ಕಂಟಿನ್ಯೂ ಮಾಡೋಣ. ನಿನ್ನೆ ಮೊನ್ನೆಯಿಂದ ನಿಮ್ಮ ಮೆದುಳು ಏನು ಕೆಲಸ ಮಾಡ್ತಾ ಇದೆ, ಏನು ಅರ್ಥ ಮಾಡ್ಕೊಳ್ತಾ ಇದೆ, ಆಮೇಲೆ ಏನು ಗೊತ್ತಾ, ಈ ಥರ ವೀಡಿಯೋಸ್ಗಳನ್ನು ನೋಡಬೇಕಾದ್ರೆ ಏನಾಗುತ್ತೆ, ಸ್ಕಿಪ್ ಮಾಡಿ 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 ನೋಡ್ತೀವಿ. ಓಕೆ, ಆಮೇಲೆ ಇದೆಲ್ಲ ಏನು ಕುಯ್ತಾರಪ್ಪ, ಬ್ರೈನ್ ಬಗ್ಗೆ ಎಲ್ಲ ತಿಳ್ಕೊಂಡು ಏನು ಮಾಡಬೇಕು ಅಂದ್ಬಿಟ್ಟು ಹೋಗುತ್ತೆ. ಅಂದರೆ ನಮಗೆ ಗೊತ್ತಿಲ್ಲದೆ ನಮ್ಮ ಕೈ ಸ್ಕಿಪ್ ಮಾಡುತ್ತೆ, ಮುಂದಿಂದು ವೀಡಿಯೋಗೆ ಹೋಗುತ್ತೆ, ಸ್ಕ್ರಾಲ್ ಮಾಡಿಬಿಡುತ್ತೆ. ಯಾಕೆ ಅಂತ ಅಂದರೆ ನಮ್ಮಲ್ಲಿ ರಿಲೀಸ್ ಆಗುವಂತಹ ಏನು ಹಾರ್ಮೋನ್ ಇದೆ, ಡೊಪೋಮೈನ್ ಏನಿದೆ, ಅದಕ್ಕೆ ಖುಷಿ ಸಿಗಲಿಲ್ಲ ನನಗೆ ಆ ಕ್ಷಣಕ್ಕೆ. ಈ ಇನ್ಫಾರ್ಮೇಷನ್ನು ಖುಷಿ ಅನ್ನಿಸ್ಲಿಲ್ಲ, ಬೋರ್ ಅನ್ನಿಸ್ತು. ಸೊ ಹಾಗಾಗಿ ಮತ್ತೆ ನಂಗೆ ನೋಡಬೇಕು ಅಂತ ಅನಿಸ್ಲಿಲ್ಲ. ಅದೇ ಇಲ್ಲೇನೋ ಇದೆ, ಪೂರ್ತಿ ಕೇಳಿಸ್ಕೊಳ್ಳೋಣ, ಇನ್ಫಾರ್ಮೇಷನ್ ಅರ್ಥ ಮಾಡ್ಕೊಳ್ಳೋಣ ಅಂತ ನೋಡ್ತೀವಿ ಅಂದ್ಕೊಳ್ಳಿ. ಆಗೇನಾಗುತ್ತೆ, ನಮಗೆ ಇದನ್ನೇ ನಾವು ಹ್ಯಾಪಿಯಿಂದ ಅಕ್ಸೆಪ್ಟ್ ಮಾಡಿದಾಗ, happy hormones release ಆದಾಗ ಇದೇ ಇನ್ಫಾರ್ಮೇಷನ್ ವೀಡಿಯೋಸ್ಗಳನ್ನು ಒಂದೇ ಒಂದು ಪದ ಬಿಡದೆ ಕೇಳಿಸ್ಕೊತೀವಿ. ಇಲ್ಲಾಂದರೆ ಏನು ಮಾಡಿಬಿಡ್ತೀವಿ, ಓಡಿಸು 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 ಅಂತ ಓಡಿಸ್ಬಿಡ್ತೀವಿ, ಕರೆಕ್ಟಾ? ಇವತ್ತು ಇನ್ನೊಂದು ಹಾರ್ಮೋನ್ ಬಗ್ಗೆ ತಿಳ್ಕೊಳ್ಳೋಣ. ಸಂತೋಷದ ಹಾರ್ಮೋನ್, ಆ್ಯಂಡ್ ಸಿ, ನಮ್ಮ ಏನಿದೆ, ನಮ್ಮ ಭಾವನೆಗಳೇನು ಬರ್ತಾ ಇದೆ ಅಲ್ವಾ, ಖುಷಿಯಾದ ಹಾರ್ಮೋನು, ಆಮೇಲೆ ದುಃಖದ ಹಾರ್ಮೋನು, ಪ್ರತಿಯೊಂದು ಭಾವನೆಗಳು ಕೂಡ ನಮ್ಮಲ್ಲಿ ರಿಲೀಸ್ ಆಗುವಂತಹ ಕೆಲವು ರಾಸಾಯನಿಕ ಕ್ರಿಯೆಗಳು ನಡೀತಾ ಇರುತ್ತೆ. ಹಾಗಾಗಿ ನಮ್ಮ ದೇಹದಲ್ಲಿ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ. ಅದಕ್ಕೆ ಹೇಳೋದು, ನಾವು ಕೋಪದಲ್ಲಿದ್ದಾಗ ನಮ್ಮಲ್ಲಿ ನೆಗೆಟಿವ್ ಕೆಮಿಕಲ್ ರಿಲೀಸ್ ಆಗುತ್ತೆ, ನಾವು ಸಂತೋಷದಲ್ಲಿದ್ದಾಗ ಪಾಸಿಟಿವ್ ಕೆಮಿಕಲ್ ರಿಲೀಸ್ ಆಗುತ್ತೆ. ಅದು ನಮ್ಮ ದೇಹದ ಮೇಲೆ ಪ್ರಭಾವ ಬೀರುತ್ತೆ. ಓಕೆ, ಈಗ ಇನ್ನೊಂದು ರಾಸಾಯನಿಕ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಡೊಪೋಮೈನ್ ಬಗ್ಗೆ ಹೇಗೆ ತಿಳ್ಕೊಂಡ್ವು ಹಾಗೆ ಇದು ಸೆರೋಟೊನಿನ್. ಓಕೆ, ಸೆರೋಟೊನಿನ್ ಅನ್ನೋದು ಕೂಡ ನಮ್ಮ ಮೆದುಳಲ್ಲಿ ಬಿಡುಗಡೆಯಾಗುವ ಮತ್ತೊಂದು ಹಾರ್ಮೋನ್. ಡೊಪೋಮೈನ್ ಥರನೇ ಇದು ಇನ್ನೊಂದು ಹಾರ್ಮೋನು. ಇದ್ರ ಕೆಲಸ ಏನಂದರೆ ಸೇಮ್ ನ್ಯೂರೋ ಟ್ರಾನ್ಸ್ಮೀಟರ್ ಆಗಿದ್ದು ನ್ಯೂರಾನ್ಗಳಿಗೆ ರಾಸಾಯನಿಕ ಸಂದೇಶವಾಹಕವಾಗಿಯೇ ಇದು ಕೆಲಸ ಮಾಡುತ್ತೆ. ಡೊಪೋಮೈನ್ ಏನು ಮಾಡುತ್ತೆ? ಇಮ್ಮಿಡಿಯೇಟ್ ಖುಷಿ, ಇಮ್ಮಿಡಿಯೇಟ್ ಸಂತೋಷವನ್ನು ಕೊಡುತ್ತೆ. ಆದರೆ ಈ ಹಾರ್ಮೋನ್ ರಿಲೀಸ್ ಆದಾಗ ಏನಾಗುತ್ತೆ? ಈ ಹಾರ್ಮೋನ್ ಕೆಲಸ ಏನು ಅಂದರೆ, ಇದ್ರ ಕೆಲಸ ವ್ಯಕ್ತಿಯ ಮೂಡ್, ಓಕೆ, ಕಲಿಯುವಿಕೆ, ಸುಖವಾದ ನಿದ್ರೆ, ಜೀರ್ಣಕ್ರಿಯೆ ಮೇಲೆ ಇದು ಪ್ರಭಾವ ಬೀರುತ್ತೆ. ಈ ಹಾರ್ಮೋನ್ ಮೆದುಳಿನ ಜೀವಕೋಶಗಳು ಹಾಗೂ ನರವ್ಯೂಹ ವ್ಯವಸ್ಥೆಯ ಜೀವಕೋಶಗಳನ್ನು ಉದ್ದೀಪಿಸಿ ಈ ಎರಡೂ ಜೀವಕೋಶಗಳ ನಡುವೆ ಪರಸ್ಪರ ಉತ್ತಮ ಸಂಪರ್ಕವಿರೋ ಥರ ಮಾಡುತ್ತೆ. ನಾವು ಏನು ಹೇಳಿದ್ವಿ ಆಗಲೇ, ಒಂದು ಒಂದು ಮಾತಾಡ್ಕೊಳ್ಳುತ್ತೆ ಅಂತ ಹೇಳಿ ಲಾಸ್ಟ್ ಎಪಿಸೋಡಲ್ಲಿ, ಆ ಥರ ಒಂದಕ್ಕೊಂದು ಮಾತಾಡಿಕೊಂಡು ಪರಸ್ಪರ ಮಾತಾಡಿಕೊಂಡು ಒಂದು ಕಾರ್ಯ ಮಾಡೋದಕ್ಕೆ ಈ ಹಾರ್ಮೋನು ಸಪೋರ್ಟ್ ಮಾಡುತ್ತೆ. ಸೆರೋಟೊನಿನ್ ಅನ್ನೋದು ಕಡಿಮೆ ಆದರೆ, ಇನ್ ಕೇಸ್ ಈ ಹಾರ್ಮೋನ್ ಕಡಿಮೆ ಆದರೆ ಏನಾಗುತ್ತೆ? ನಮ್ಮಲ್ಲಿ ಖಿನ್ನತೆ, ಆತಂಕ, ನಿದ್ರಾಹೀನತೆಗಳು ಬರುತ್ತೆ, ಸಮಸ್ಯೆಗಳು ಬರುತ್ತೆ. ಸಿ, ನನಗೆ ನಿದ್ರೆ ಬರ್ತಾ ಇಲ್ಲ ಅಂತ ನೀವು ಹೋದಾಗ ಡಾಕ್ಟರು ನಿದ್ರೆ ಮಾತ್ರೆನ ಕೊಡ್ತಾರೆ. ಸೊ ನಿದ್ರೆ ಮಾತ್ರೆ ಅಂದರೆ ಏನದು? ನಿದ್ರೆ ಬರ್ತಾ ಇಲ್ಲ ಅಂದರೆ ನಿದ್ರೆ ಮಾಡುವಂತಹ ಬರಬೇಕಾಗಿರುವಂತಹ ಹಾರ್ಮೋನ್ ರಿಲೀಸ್ ಆಗ್ತಾ ಇಲ್ಲ ನನ್ನ ಬಾಡಿಯಲ್ಲಿ. ಸೊ ಅದು ಟ್ಯಾಬ್ಲೆಟ್ ಮೂಲಕ ರಿಲೀಸ್ ಮಾಡಿಸ್ತಾರೆ. ಅಂದರೆ ಒಳಗಡೆ ನಮ್ಮೊಳಗಡೆ ಸೈನಿಕ ಇಲ್ಲ, ಹೊರಗಡೆಯಿಂದ ಅಪಾಯಿಂಟ್ಮೆಂಟ್ ತಗೊಂಡು ಇನ್ನೊಬ್ಬರು ಸೈನಿಕರನ್ನ ಕರ್ಕೊಂಡು ಫೈಟ್ ಮಾಡಿಸ್ತಾರೆ ಅದ್ರ ವಿರುದ್ಧ. ಓಕೆ, ಸೊ ಇದನ್ನು ಯಾಕೆ ಹೇಳ್ತಾ ಇರೋದು ಅಂದರೆ, ಇವತ್ತು ನಮಗೆ ಖಿನ್ನತೆ, ಆತಂಕ ಇದೆಲ್ಲದಕ್ಕೂ ಕೂಡ ಹಾರ್ಮೋನ್ಸ್ ಕೂಡ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ನೀವು ನೋಡಿ, ಹಾರ್ಮೋನ್ ಇಂಬ್ಯಾಲೆನ್ಸ್ ಇದೆ ಅಥವಾ ಹಾರ್ಮೋನ್ಸ್ ಅವ್ರಿಗೆ ವೇರಿ ಆಗ್ತಾ ಇರುತ್ತೆ, ಪೀರಿಯಡ್ಸ್ ಇಶ್ಯೂಸ್ ಆಗುತ್ತೆ, ಹಾರ್ಮೋನ್ಸ್ ಇದಾಗಿದೆ, ಸೊ ಪಿಂಪಲ್ಸ್ ಬರ್ತಾ ಇದೆ, ಹಾರ್ಮೋನ್ಸ್ ಏನೋ ಪ್ರಾಬ್ಲಮ್ ಆಗಿರ್ಬೋದು, ಅದಕ್ಕೆ ಹೇರ್ ಫಾಲ್ ಆಗ್ತಾ ಇದೆ, ಈ ಥರ ಎಲ್ಲ ಹೇಳ್ತಾರೆ. ಅಂದರೆ ನಮ್ಮ ದೇಹದಲ್ಲಿ ಒಂದೊಂದು ರಾಸಾಯನಿಕ ಕ್ರಿಯೆಗಳೇನು ಆಗಬೇಕಿದೆ ಅದು ಸರಿಯಾಗಿ ಆಗದೇ ಇದ್ದಾಗಲೂ ಕೂಡ ನಮಗೆ ಈ ಥರದ ಪ್ರಾಬ್ಲಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಇದಕ್ಕೆಲ್ಲ ಟ್ಯಾಬ್ಲೆಟ್ಸ್ಗಳು ಬಂದಿರೋದು ಇವಾಗ. ಆದರೆ ಆ ಟ್ಯಾಬ್ಲೆಟ್ಸ್ಗಳು ಇಲ್ಲದೆ ನಾವು ಹೇಗೆ ಬದುಕ್ಬೋದು? ನಮ್ಮ ಬ್ರೈನ್ನ ಟ್ರೈನ್ ಮಾಡಿದ್ರೆ ಇದ್ರ ಅವಶ್ಯಕತೆಯೇ ಇಲ್ಲ. ಬ್ರೈನ್ನ ಟ್ರೈನ್ ಮಾಡೋದನ್ನು ಕಲ್ತ್ಬಿಟ್ರೆ ಎಷ್ಟೊಂದು ಹಣ ಉಳಿಸ್ಬೋದು ಗೊತ್ತಾ ಹಾಸ್ಪಿಟಲ್ಗೆ ಹೋಗೋದನ್ನು. ಹೇಳಿದ್ರೆ ಖರ್ಚಾಗುತ್ತೆ, ಲೈಕ್ ಇದೆ ನಮಗೆ ಟ್ಯಾಬ್ಲೆಟೇ ಇಷ್ಟ, ನಾವು ಅದನ್ನೇ ತಿನ್ಕೊಂಡು ಚೆನ್ನಾಗಿರ್ತೀವಿ ಅಂತೀವಿ, ಏನು ಮಾಡೋಣ? ಓಕೆ, ನಾನು ಹಂಗೆ ಅಂತ ಇದ್ದೆ, ಅದಕ್ಕೆ ನನಗೆ ನಾನೇ ಹೇಳ್ಕೊಂಡೆ. ನೀವು ನನ್ನಂಗೆ ಹೇಳೋರಾಗಿದ್ದರೆ ಯೋಚನೆ ಮಾಡಿ.
ಸೊ ನಮ್ಮಲ್ಲಿ ಸೆರೋಟೊನಿನ್ ಪ್ರಮಾಣ ಸರಿಯಾಗಿಟ್ಕೊಳ್ಳೋದು ಮೆದುಳಿನ ಆರೋಗ್ಯದ ದೃಷ್ಟಿಯಲ್ಲಿ ಒಳ್ಳೆಯದು. ಅದೇ ರೀತಿ ಈಗ ಇನ್ನೊಂದು ಹಾರ್ಮೋನ್ ಏನು ಗೊತ್ತಾ? ಈ ಹಾರ್ಮೋನ್ ಇನ್ನೊಂದು ಹಾರ್ಮೋನ್ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಪ್ರೀತಿ, ವಿಶ್ವಾಸ, ನಂಬಿಕೆಗಳು ತುಂಬ ಮುಖ್ಯ. ಈ ಎಲ್ಲ ಭಾವನೆಗಳು ನಮ್ಮ ಮನಸ್ಸಿನಲ್ಲಿ ಹುಟ್ಟಿ ನಮ್ಮ ಜೀವನದಲ್ಲಿ ಅದು ಅದ್ಭುತ ಪರಿಣಾಮ ಮಾಡಿ ನಮ್ಮ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಹೆಲ್ಪ್ ಮಾಡುತ್ತೆ. ಈ ಒಂದು ಅಂಶಗಳು, ಈ ಭಾವನೆಗಳು ಹೇಗೆ ರಿಲೀಸ್ ಆಗುತ್ತೆ ಅಂದರೆ ಆಕ್ಸಿಟೋಸಿನ್ ಅನ್ನೋ ಹಾರ್ಮೋನಿಂದ ನಮಗೆ ಈ ಭಾವನೆಗಳು ರಿಲೀಸ್ ಆಗುತ್ತೆ. ಈಗ ನಾವು ಹೆಂಗೆ ಪ್ರೇಯರ್ ಮಾಡಬೇಕು ಗೊತ್ತಾ? ನನ್ನಲ್ಲಿ ಪ್ರೀತಿ ಹೆಚ್ಚಾಗಿದೆ ಅಂತ ಕೇಳ್ಕೊಳ್ಳೋದ್ರ ಬದಲು ನನ್ನಲ್ಲಿ ಆಕ್ಸಿಟೋಸಿನ್ ಹಾರ್ಮೋನ್ ಚೆನ್ನಾಗಿ ರಿಲೀಸ್ ಆಗ್ತಾ ಇದೆ, ನನ್ನಲ್ಲಿ ಸೆರೋಟೊನಿನ್ ಚೆನ್ನಾಗಿ ನನಗೆ ಡೈಜೆಷನ್ ಚೆನ್ನಾಗಾಗಬೇಕು, ನನ್ನಲ್ಲಿ ಸೆರೋಟೊನಿನ್ ಚೆನ್ನಾಗಿ ರಿಲೀಸ್ ಆಗ್ತಾ ಇದೆ, ನಾನು ಸಂತೋಷವಾಗಿ ಕೆಲಸ ಮಾಡಬೇಕು, ನನ್ನಲ್ಲಿ ಡೊಪೋಮೈನ್ ಚೆನ್ನಾಗಿ ರಿಲೀಸ್ ಆಗ್ತಾ ಇದೆ. ಇವಾಗ ಇನ್ನು ಮುಂದೆ ಹಾರ್ಮೋನ್ ಜೊತೆಗೆ ಮಾತಾಡೋದು, ಇದನ್ನೇ heal your body, talk with your body, ಏನು ಬಾಡಿ ಪಾರ್ಟ್ಸ್ ಕನೆಕ್ಷನ್ಸ್ ಅಂತೆಲ್ಲ ಇದನ್ನೇ ಮಾಡಿಸೋದು. ಓಕೆ, ನರ ನರಗಳ ಜೊತೆ ಮಾತಾಡಿಸೋದು ಅಂದರೆ ಅದನ್ನು ರಿಲೀಸ್ ಮಾಡೋದಕ್ಕೆ ನಾನು ಫುಲ್ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಇಲ್ಲಿ, ಕ್ಲಾಸಸ್ಸಲ್ಲಿರೋರಿಗೆ ಗೊತ್ತಿರುತ್ತೆ. ಸೊ ಅದಕ್ಕೆ ಕಲಿಬೇಕು ಲೈಫಲ್ಲಿ ಅಷ್ಟೆ. ನಾವು ಲೈಫಲ್ಲಿ ಹಣ, ಆರೋಗ್ಯ, ಸಂಬಂಧ ಎಲ್ಲವೂ ಬೇಕು, ಆದರೆ ಅದಕ್ಕೆ ಏನು ಮಾಡಬೇಕು ಅಂತ ನಮಗೆ ಗೊತ್ತಿಲ್ಲ. ಕಷ್ಟಪಡ್ತಾ ಇದ್ದೀವಿ, ಆದರೆ ಅದನ್ನು ಎಷ್ಟು ಈಸಿಯಾಗಿ ತೊಗೋಬೋದು, ಎಲ್ಲಿ ಎಫರ್ಟ್ ಹಾಕಬೇಕಾಗಿರೋದು, ಬ್ರೈನ್ನ ಟ್ರೈನ್ ಮಾಡೋದ್ರಲ್ಲಿ ಎಫರ್ಟ್ ಹಾಕಬೇಕಾಗಿರೋದು. ಓಕೆ, ಸೊ ಆಕ್ಸಿಟೋಸಿನ್ ಅನ್ನೋ ಒಂದು ಹಾರ್ಮೋನ್ ರಿಲೀಸ್ ಆಗುತ್ತೆ. ಇದು ಪ್ರೀತಿ, ವಿಶ್ವಾಸ ಹಾಗೂ ನಂಬಿಕೆಗಳಿಗೆ ಸಂಬಂಧಪಟ್ಟಿದೆ. ಇದನ್ನು ಸಾಮಾನ್ಯವಾಗಿ ಪ್ರೀತಿಯ ಹಾರ್ಮೋನ್ ಅಂತಾನೆ ಕರೀತಾರೆ. ಅಲ್ಲದೆ ಇದು ನಮ್ಮ ಭಾವನೆಗಳನ್ನು ನಿಯಂತ್ರಿಸಿ ಉತ್ತಮ ನಡವಳಿಕೆ, ಅನುಕಂಪ, ಸಂವಹನ ಹಾಗೂ ಒಳ್ಳೆಯ ಭಾವನೆಗಳನ್ನು ನಮ್ಮ ಮನಸ್ಸು ಅಳವಡಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಈಗ ನಾವು ನಮ್ಮಲ್ಲಿ ಯಾವಾಗಲೂ ಪಾಸಿಟಿವ್ ಭಾವನೆಗಳಿರಬೇಕು ಅಂದರೆ ನಮ್ಮಲ್ಲಿ ಈ ಒಂದು ಆಕ್ಸಿಟೋಸಿನ್ ಅನ್ನೋ ಒಂದು ಹಾರ್ಮೋನ್ ಚೆನ್ನಾಗಿ ರಿಲೀಸ್ ಆಗ್ತಾ ಇರಬೇಕು. ಮೇಡಮ್, ಇವಾಗ ಡೊಪೋಮೈನ್ ಹಾರ್ಮೋನ್ ರಿಲೀಸ್ ಆಗಕ್ಕೆ ಏನು ಮಾಡಬೇಕು, ಆಕ್ಸಿಟೋಸಿನ್ ರಿಲೀಸ್ ಆಗಕ್ಕೆ ಏನು ಮಾಡಬೇಕು, ಸೆರೋಟೊನಿನ್ ರಿಲೀಸ್ ಆಗಕ್ಕೆ ಏನು ಮಾಡಬೇಕು ಅಂತ ನೀವು ಕೇಳ್ತೀರ. ಅದು ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ ನಾಳಿನ ಎಪಿಸೋಡಲ್ಲಿ. ಓಕೆ, ಬಟ್ ಈಗ ನಾವು ತಿಳ್ಕೋಬೇಕು ನಮ್ಮ ದೇಹದಲ್ಲಿ ಏನೇನೆಲ್ಲ ಇದೆ ಅಲ್ಲ. ದೇಹವೇ ದೇಗುಲ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ದೇಹವೇ ದೇಗುಲ ಅಂತ? Because ಬ್ರಹ್ಮಾಂಡ ನಮ್ಮೊಳಗಡೆ ಇದೆ ಅಂತ ಯಾಕೆ ಹೇಳ್ತಾರೆ? Because ಎಲ್ಲವೂ ನಮ್ಮೊಳಗಡೆನೇ ಇದೆ. ನಾನು ಹೇಳ್ತಾ ಇರ್ತೀನಿ ಗೊತ್ತಾ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನೀವು ಮಾಲೆ ಹಾಕ್ಕೊಂಡು ಹೋಗೋರಿಗೆ ಇಲ್ಲಿಂದ ಕಷ್ಟಪಟ್ಟು ಹೋಗ್ತಾರೆ, ಬಟ್ ಮೇಲ್ಗಡೆ ಅಲ್ಲಿ ತತ್ವಮಸಿ ಅಂತ ಹೇಳಿ ಒಂದು ವರ್ಡ್ ಇದೆ. ತತ್ವಮಸಿ ಅಂದರೆ ಸಂಸ್ಕೃತದಲ್ಲಿ ಎಲ್ಲ ನೀನೇ ಅಂತ. ನನ್ನನ್ನೇನು ಇಲ್ಲಿ ಹುಡ್ಕೊಂಬರ್ತಿದ್ಯಾ, ನಾನು ನಿನ್ನೊಳಗಡೆನೇ ಇದ್ದೀನಿ ಅಂತ, in spiritual way. But science ಅಂತ ನೋಡೋಕ್ಕೋದ್ರೆ ಎಲ್ಲ ನಮ್ಮೊಳಗಡೆನೇ ಇದೆ. ನಮ್ಮ ನ್ಯೂರಾನ್ಸ್, ನರ ನಾಡಿಗಳನ್ನು, ಅದಕ್ಕೆ ನಾಡಿ ಶುದ್ಧೀಕರಣ ಇವೆಲ್ಲ ಯಾಕೆ ಬಂದಿರೋದು?
ಆಯುರ್ವೇದದಲ್ಲಿ ಪಂಚಕರ್ಮಗಳು ಅವೆಲ್ಲ ಯಾಕೆ ಮಾಡಿಸ್ತಾ, ಎಲ್ಲ ಪ್ರೊಸೀಜರಲ್ಲೂ ಒಂದಲ್ಲ ಒಂದು ರೀತಿ ನಮಗೆ ಆ ನರಗಳನ್ನು ಚೆನ್ನಾಗಿ ಆ್ಯಕ್ಟಿವೇಟ್ ಮಾಡೋಕ್ಕೆ, ಒಳ್ಳೆ ಹಾರ್ಮೋನ್ಸ್ಗಳು ರಿಲೀಸ್ ಆಗೋಕ್ಕೆ ಸಪೋರ್ಟ್ ಮಾಡುತ್ತೆ. ಆದರೆ ಇವೆಲ್ಲ ಔಟರ್ ವರ್ಲ್ಡಿಂದ ನಾವು ಫಸ್ಟ್ ಎಪಿಸೋಡಲ್ಲಿ ನೋಡಿದ್ವಿ ಅಲ್ಲ, ಇದೇ ಚಾಪ್ಟರಲ್ಲಿ ಬಾಹ್ಯವಾಗಿ ನಾವು ಟ್ರೈ ಮಾಡ್ತಿದ್ದೀವಿ ಮಾಡ್ಕೊಳ್ಳೋಕ್ಕೆ. ಅದು ಮಾಡ್ಕೊಳ್ಳೋಣ, ಆದರೆ ಆಂತರಿಕವಾಗಿ ಟ್ರೈ ಮಾಡಬೇಕಾಗಿದೆ, ಬ್ರೈನ್ನ ಟ್ರೈನ್ ಮಾಡಬೇಕಾಗಿದೆ. ಬ್ರೈನ್ನ ಟ್ರೈನ್ ಮಾಡಿದ್ರೆ ಕ್ಯಾನ್ಸರ್ ಕೂಡ ವಾಸಿ ಮಾಡ್ಕೋಬೋದು. ಓಕೆ, ಸೊ ಅದನ್ನು ನಂಬೋರಿಗೆ. ಸೊ ಇಲ್ಲಿ ಒಬ್ಬರು ಖ್ಯಾತ ಮನೋವಿಶ್ಲೇಷಕ ಏನು ಹೇಳ್ತಿದ್ದಾರೆ, ಪೀಟರ್ ಮಾರ್ಕೋವಿಕ್ ಅಂತ ಹೇಳಿ, ನಾವು ಕ್ರಿಯಾಶೀಲ ಅಂದರೆ ನಾವು ಕ್ರಿಯೇಟಿವಿಟಿ ಆಗಿರೋದಕ್ಕೆ, ಸೃಜನಾತ್ಮಕವಾಗಿರೋದಕ್ಕೆ, ಮಾನಸಿಕವಾಗಿ ಗಟ್ಟಿಯಾಗಿರ್ಬೇಕಂದ್ರೆ ದೇಹಕ್ಕೆ ವ್ಯಾಯಾಮ ಮಾಡುವಂತೆ ಮನಸ್ಸಿಗೂ ನಿಯಮಿತವಾಗಿ ವ್ಯಾಯಾಮ ಮಾಡಬೇಕು. ಇದೇ ಕಾರಣಕ್ಕೆ ಎಮೋ ಜಿಮ್, ಎಮೋಷ್ನಲ್ ಜಿಮ್ ಅಂತ. ಗಿರೀಶ್ ಮೇವುಂಡಿ ಸರ್ಗೆ ನಾನು ಕಾಲ್ ಮಾಡಿದೆ, ಸುಮಾರು ಹೊತ್ತು ಮಾತಾಡಿದ್ರು. ಮಾತಾಡಿದ ಅಷ್ಟು ಹೊತ್ತು ಕೂಡ ಇನ್ಫಾರ್ಮೇಷನ್ನೇ ಇತ್ತು. ಓಕೆ, ನನಗೆ ಅವ್ರ ಮಾತಲ್ಲೇ ಇನ್ಫಾರ್ಮೇಷನ್ ಇತ್ತು ಆ್ಯಂಡ್ ಎಷ್ಟು ಕ್ಲಿಯರಾಗಿ ಇತ್ತು ಅವರ ಕ್ಲಾರಿಟಿ ಅಂತ. ಸರ್ ಜೊತೆ ಮಾತಾಡಬೇಕಾದ್ರೆ ನಾನು ಅವಾಗ ಹೇಳಿದೆ, ನಿಮ್ಮ ಬುಕ್ಕು ನನಗೆ ಏನಕ್ಕೆ ಇಷ್ಟ ಆಯಿತು ಅಂದರೆ, ನಮ್ಮದು ಎಮೋ ಜಿಮ್, ಫಿಸಿಕಲ್ ಜಿಮ್ ಹೇಗಿದೆಯೋ ಹೊರಗಡೆ ಬಾಡಿಗೆ ನಾವು ಕೊಬ್ಬು ಕರಗಿಸ್ಬೇಕು ಅಂತ ಮಾಡ್ತೀವೋ ಹಾಗೆ ಎಮೋಷ್ನಲ್ ಜಿಮ್ ಅಂದರೆ ನಮ್ಮ ಮನಸ್ಸಿನಲ್ಲಿರೋದಕ್ಕೆ, ನಮ್ಮ ಮನಸ್ಸಿಗೆ ಜಿಮ್ ಬೇಕಾಗಿದೆ. ನಮ್ಮ ಭಾವನೆಗಳಲ್ಲಿ ಯಾವುದು ಬೇಡವಾಗಿದೆ ಅದನ್ನು ನಾವು ವರ್ಕೌಟ್ ಮಾಡಿ ಕಟ್ ಮಾಡಬೇಕಾಗಿದೆ, ಆ ಕೊಬ್ಬು ಕರಗಿಸ್ಬೇಕಾಗಿದೆ. ನಾವು ಅಲ್ಲಿ ಬ್ಯಾಡ್ ಫ್ಯಾಟ್ನ ಕರಗಿಸ್ಬೇಕಾಗಿದೆ. ಕೊಬ್ಬು ಎರಡೂ ಬರುತ್ತೆ ಗೊತ್ತಾ, ನಿಂಗೆ ಸಖತ್ ಕೊಬ್ಬಿದೆ ಅಂತಾರೆ. ಕೊಬ್ಬು ಅಂದರೆ ಸೈನ್ಸ್ ಪ್ರಕಾರ ಕೊಬ್ಬು, ಓಕೆ, ಜಿಡ್ಡಿನ ಅಂಶ ಜಾಸ್ತಿ ಇದೆ ಕೊಬ್ಬು, ಸೊ that ನೀನು ಸೋಂಬೇರಿ, ಜಡತ್ವ ಇದೆ ನಿನ್ನ ಹತ್ರ ಅಂತ. ಇಂಡೈರೆಕ್ಟ್ಲಿ ಸೈನ್ಸೇ ಅಲ್ವಾ, ಕೊಬ್ಬಿದೆ ನಿನ್ನ ಹತ್ರ ಅದಕ್ಕೆ ನೀನು ಆ್ಯಕ್ಟಿವ್ ಆಗಿಲ್ಲ, ಕೊಬ್ಬಿದೆ ನಿನಗೆ ಅದಕ್ಕೆ ನೀನು ನನ್ನ ಮಾತು ಕೇಳಿಸ್ಕೋತಿಲ್ಲ, ಕೊಬ್ಬಿದೆ ನಿನಗೆ ಅಂತೀವಲ್ಲ. ಸೊ ಕೊಬ್ಬು ಅಂದರೆ ಕೊಲೆಸ್ಟ್ರಾಲ್, ಬಟ್ ಅದೇ ಥರ ಭಾವನೆಯಲ್ಲಿ ನಾವು ಯೋಚನೆ ಮಾಡೋದಾದರೆ ಕೊಬ್ಬು ಅಂದರೆ ಅಹಂಕಾರ ಅಂತ ನಾವು ತಗೊಂಡಿದ್ದೀವಿ ಅಲ್ವಾ. ಸೊ ಇಲ್ಲಿ ನಾವು ಹೇಗೆ ಮನಸ್ಸಿಗೆ ಹೊರಗಡೆ ಫಿಸಿಕಲ್ ವ್ಯಾಯಾಮಗಳನ್ನ ಮಾಡ್ತಾ ಇದ್ದೀವೋ ಹಾಗೆ ಮನಸ್ಸಿಗೂ ಕೂಡ ನಾವು ವ್ಯಾಯಾಮ ಕೊಡಬೇಕಾಗಿದೆ. ಸೊ ಎಮೋ ಜಿಮ್ ಅಂದರೆ ಎಮೋಷ್ನಲ್ ಜಿಮ್, ಅದೇ ಕೆಲಸ ಮಾಡ್ತಾ ಇರೋದು. ಓಕೆ, ಸೊ ಈಗ ಯೋಚನೆ ಮಾಡಿ, ನಮ್ಮ ಎದುರುಗಡೆ ನಮ್ಮ ಅತ್ತೆ ಯಾಕೆ ಹಂಗೆ ಆಡ್ತಾರೆ, ನಮ್ಮ ಮಾವ ಯಾಕೆ ಹಿಂಗೆ ಆಡ್ತಾರೆ, ನಮ್ಮ ಹಸ್ಬೆಂಡ್ ಯಾಕೆ ಹಿಂಗೆ, ನನ್ನ ವೈಫ್ ಯಾಕೆ ಹಿಂಗೆ, ಇವ್ರಿಗೆ ಯಾಕೆ ನಾನು ಅರ್ಥ ಆಗಲ್ಲ, ಅವ್ರಿಗೆ ಯಾಕೆ ನಾನು ಅರ್ಥ ಆಗಲ್ಲ ಅಂತ ತುಂಬ ಪ್ರಶ್ನೆಗಳನ್ನ ನಾವು ಕೇಳ್ತೀವಿ. ಬಟ್ ಅವರವರ ನ್ಯೂರಾನ್ಸಲ್ಲಿ ಆ ಆ ಹಾರ್ಮೋನ್ಸ್ ರಿಲೀಸ್ ಆಗ್ತಾ ಇರೋದಿಲ್ಲ. ಅರ್ಥ ಆಯ್ತಾ? ಓಕೆ, ಅಂದರೆ ಹಿಂಗೆ ಯೋಚನೆ ಮಾಡೋಣ, ಅವರಲ್ಲಿ ಈ ಹಾರ್ಮೋನ್ಸ್ ರಿಲೀಸ್ ಆಗಿಲ್ಲ ಈ ಸಮಯದಲ್ಲಿ, ಅದಕ್ಕೆ ಅವ್ರು ಈ ಥರ ಬಿಹೇವ್ ಮಾಡ್ತಾ ಇದ್ದಾರೆ. ಲೈಫ್ನ ಈ ರೀತಿ ನೋಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ನಮ್ಮ ಬ್ರೈನ್ ಎಷ್ಟು ಅಕ್ಸೆಪ್ಟೆನ್ಸ್ ಮೂಡಿಗೆ ಬರುತ್ತೆ ಗೊತ್ತಾ? ಸೊ ಅವರಲ್ಲಿ ರಿಲೀಸ್ ಆಗ್ತಾ ಇಲ್ಲ, ನಮ್ಮಲ್ಲಿ ರಿಲೀಸ್ ಮಾಡ್ಕೋಬೇಕಲ್ವ? ಸೊ ಹಾಗಿದ್ದರೆ ಮೇಡಮ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾವು ಇಲ್ಲಿ ಖಂಡಿತ ನೋಡೋಣ. ಹೇಗೆ ಇದನ್ನು ಮಾಡ್ಕೋಬೇಕು, ಯಾವ ಥರ ನಾವು ನಮ್ಮ ಹಾರ್ಮೋನ್ಸ್ಗಳನ್ನು ಹೆಚ್ಚು ಮಾಡ್ಕೊಳ್ಳೋದು ಹೇಗೆ, ಡೊಪಮೈನ್ನ ರಿಲೀಸ್ ಮಾಡೋದಕ್ಕೆ ಏನು ಮಾಡಬೇಕು, ಅದಕ್ಕೇನಾದರೂ ಮನಸ್ಸಿಗೆ ತರಬೇತಿ, ಬ್ರೈನ್ಗೆ ಟ್ರೈನ್ ಮಾಡಿ ಅಂದ್ರಲ್ಲ, ಏನೇನು ಥರ ನಾವು ಟ್ರೈನ್ ಮಾಡ್ಬೋದು ಬ್ರೈನ್ಗೆ ಅನ್ನೋದನ್ನು ನಾಳಿನ ಎಪಿಸೋಡಲ್ಲಿ ನಾವು ನೋಡೋಣ. Okay, thank you.